ನಮಸ್ಕಾರ ಎಲ್ಲರಿಗೂ. ಇದು ವರ್ಷಕ್ಕೆ ಒಂದಿನದಲ್ಲಿ ಮಾಡ್ಕೊಂಡು ತಿನ್ನೋಂಥ ಪಲ್ಯ ಏನಂತ ಗೆಸ್ ಮಾಡಿ ನೋಡೋಣ. ನೋಡಿ, ಎಲೆ ಎಲ್ಲ ತೋರಿಸ್ತಾ ಇದ್ದೀನಿ. ನಾವು ಹೊಲದಲ್ಲೇ ಹೋಗಿ ಕಿತ್ಕೊಂಬಂದಿದ್ದೆವು ನಾವು, ಹಾಗಾಗಿ ಹೊಲದಲ್ಲೇ ವಿಡಿಯೋ ಮಾಡ್ಕೊಂಡ್ವಿ ಇದು ಇರಲಿ ಅಂತ ಹೇಳಿ. ನೋಡಿ, ಏನಂತ ಗೆಸ್ ಮಾಡಿ ನೋಡೋಣ. ಇದ್ರದ್ದು ಆಯಿಲ್ ಮಾಡ್ತಾರೆ, ನಾವು ಅಡುಗೆಗೆಲ್ಲ ಆಯಿಲ್ ಬಳಸ್ತೀವಿ ಇದನ್ನು. ನೋಡಿ, ಗೆಸ್ ಮಾಡಿ ಒಂದ್ಸರಿ ಕಮೆಂಟ್ ಮಾಡಿ ಗೊತ್ತ ಗೊತ್ತಾಯ್ತಂದರೆ. ನೋಡಿ ಎಷ್ಟು ಚೆನ್ನಾಗಿದೆ. ಬ ಬ ಬಿಡಿಸ್ಕೊಂಬಂದು ಮರುದಿನ ಮಾಡೋದಿದೆ, ಹಾಗಾಗಿ ಸ್ವಲ್ಪ ಬಾಡ್ದಂಗೆ ಆಗಿದೆ. ನೋಡಿ, ಒಂದೇ ವರ್ಷಕ್ಕೆ ಒಂದು ಸಾರಿ ಮಾಡ್ಕೊಂಡು ತಿನ್ನೋದು, ಅದು ಎಳೆದಿದ್ದಾಗ. ಸೊ ಆಮೇಲೆ ಇದ್ರದ್ದು ಹುಗ್ಗೆ ಎಲ್ಲ ಮಾಡ್ತಾರೆ ಇದರಿಂದ. ಹಾಗಾಗಿ ಬರೀ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಪಲ್ಯ ಮಾಡ್ತಾಯಿದ್ದೀನಿ ನಾನು ಇದ್ರದ್ದು. ನೋಡಿ, ಒಂದೊಂದಾಗಿ ಪೂರ್ತಿಯಾಗಿ ಕಿತ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಂಡು ಪೂರ್ತಿಯಾಗಿ ತೊಳೆದಿಟ್ಕೊಂಡಿದ್ದೆ. ಆಲ್ರೆಡಿ ಇನ್ನೊಂದು ಸಾರಿ ತೊಳೆಯೋಣ ಅಂತಂದು ಹೇಳಿ ಬಿಡಿಸ್ಕೊಂಡಾದ್ಮೇಲೆ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ನಾನು ಅದನ್ನು ಬೇರೆ ಸಮೇತನೇ ಕಿತ್ಕೊಂಡ್ಬಂದಿದ್ದೆ. ಒಂದೊಂದಕ್ಕೆ ಬಿ ಎಲೆ ಎಲೆ ಈ ಥರ ಕಿತ್ಕೊಂಡು ಇಟ್ಕೊಂಡೆ. ಸ್ವಲ್ಪ ಹೊತ್ತಾದಮೇಲೆ ಬಾಡ್ದಂಗೆ ಆಗತ್ತು. ಹಾಗಾಗಿ ಬೇಡ ಇದು, ನಾವು ಮತ್ತೆ ಬೇರೆ ಕಡೆ ಊರಿಗೆ ಬರೋದಿತ್ತಲ್ಲ, ಹಾಗಾಗಿ ಮತ್ತೆ ಹೋಗಿ ಎಲ್ಲ ಇದಾಗುತ್ತೆ ಅಂತ ಹೇಳಿ ಬಿಟ್ಟು ಈ ಥರ ಕಿತ್ಕೊಂಬಂದ್ವಿ. ಅದು ಒಂದೊಂದು ಹತ್ರ ಮೂರು ನಾಲ್ಕು ಜಾಯಿಂಟ್ ಬಿಟ್ಟಿರ್ತಾವಲ್ಲ, ಹಾಗಿದ್ರೆ ಸರಿ ಬರೋಂಗಿಲ್ಲ. ಹಾಗಾಗಿ ಒಂದೊಂದು ಕಿತ್ತು ಕಿತ್ತು ಕೀಳ್ತಿರ್ತಾರೆ ಅವರೇ. ನಾವೇ ಹಾಗಾಗಿ ಅಲ್ಲಲ್ಲೇ ಯಾವ್ದು ಜಾಯಿಂಟ್ ಇದ್ದಲ್ಲೇ ಇದ್ದಲ್ಲೇ ಕಿತ್ಕೊಂಬಂದಿದ್ದು. ನೋಡಿ, ಈ ಥರ ಎಲ್ಲ ತೊಳೆದಿಟ್ಕೋತಾ ಇದ್ದೀನಿ. ನಾವೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಪೂರ್ತಿ ನೀರು ಒಂದು ಎರಡು ಮೂರು ಸಾರಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೀಟಾಗಿ ತೊಳೆದು ಇಟ್ಕೋತಾ ಇದ್ದೀನಿ. ಇವಾಗ ಇದನ್ನ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇದಕ್ಕೆ ಕುಸ್ಬಿ ಪಲ್ಯ ಅಂತ ಹೇಳ್ತೀವಿ. ನಿಮ್ಗೆ ಗೊತ್ತಾಗಿರ್ಬೇಕು ಆಲ್ರೆಡಿ, ನೀವು ಅದನ್ನು ನೋಡಿ ಗಿಡ ನೋಡಿ ಗೊತ್ತಾಗಿರುತ್ತೆ. ಇದು ಎಳೆದಿದ್ದಾಗಾದರೆ ತಿನ್ನ ಹೊಲದಲ್ಲಿ ಹೋಗಿ ನಾವು ಮುಟ್ಬೋದು, ಏನಾದರೂ ಮಾಡ್ಬೋದು. ಇದೆ ಸ್ವಲ್ಪ ದೊಡ್ಡದಾಯಿತು ಅಂದಮೇಲೆ ಸಾಕು, ಬಿಸಿಲಿದ್ದಾಗಂದ್ರೂ ಹೋಗ್ಬಿಟ್ರೆ ಕೈಗೆಲ್ಲ ಚುಚ್ಚೋದು, ಕೈ ಕಾಲೆಲ್ಲ ಚುಚ್ತಿರುತ್ತೆ. ಆಮೇಲೆ ಅಲ್ಲಿಂದ ಹೊರಗೆ ಬಂದ್ರೂ ಪದೇ ಪದೇ ಕೆರ್ಕೋಬೋದು, ಆ ರೀತಿಯಾಗಿರುತ್ತೆ. ಆದ್ರೆ ಇವಾಗ ನೋಡಿ, ಅದು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಆಗಿರುತ್ತೆ. ಒಂದು ಸಾರಿ ಸಿಕ್ಕ ಅದು ಸೀಸನ್ ಬಂದಾಗ ತೊಗೊಂಡು ತಿನ್, ಮಾರ್ಕೆಟಲ್ಲಿ ಅಂತೂ ಇದ್ದೇ ಇರುತ್ತೆ, ತೊಗೊಂಡು ಮಾಡ್ಕೊಂಡು ತಿನ್ನಲೇ ತಿಂದೇ ಬಿಡಿ. ಯಾಕಂದರೆ ಪ್ರತಿ ಸಾರಿ ಅಂತೂ ಸಿಗೋದಿಲ್ಲ, ಸಿಕ್ಕಾಗ ಮಾಡ್ಕೊಂಡು ತಿನ್ಬೇಕಲ್ಲ. ನೋಡಿ, ನಾನು ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಎಷ್ಟು ತೊಗೊಂಡಿದ್ನಲ್ಲ ಇಷ್ಟೂ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದನ್ನಿಷ್ಟು ಕಟ್ ಮಾಡಿದ್ದು, ಇದನ್ನು ಕಟ್ ಮಾಡಿದಾಗ ತುಂಬ ಜಾಸ್ತಿ ಅನಿಸಿತ್ತು, ಇಷ್ಟು ಇಷ್ಟಾಗಿದೆ ಹೆಂಗೆ ಮಾಡೋದು ಅಂತ ಹೇಳಿ. ಜಸ್ಟ್ ಅದನ್ನು ಬಾಡಿಸಿದಾಗ, ಎಣ್ಣೆಯಲ್ಲಿ ಬಾಡಿಸಿದಾಗ ಸ್ವಲ್ಪ ಆಯಿತು ಅದು ಪಲ್ಯ. ಅಷ್ಟು ನೋಡಿ ಎಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಬ ಒಂದು ಸಣ್ಣ ಮೀಡಿಯಮ್ ಸೈಜಿನ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಇದನ್ನು ಮಿಕ್ಸಿ ಹಾಕಲಿಕ್ಕೆ ಮೆಣಸಿನ್ಕಾಯಿ, ಜೊತೆ ಒಂದು ಬೆಳ್ಳುಳ್ಳಿ, ಕರಿಬೇವು, ಜೊತೆ ಕೊತ್ತಂಬರಿನೂ ತೊಗೊಂಡಿದ್ದೀನಿ. ಇದನ್ನಿಷ್ಟು ಪೇಸ್ಟ್ ಮಾಡಿ ಇಟ್ಕೋತೀನಿ ನಾನು. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನೋಡಿ, ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ ಒಂದು ಎರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಬಟ್ ಹಾಕಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕಿ, ಇಲ್ಲಾಂದರೆ ತಿನ್ನಲಿಲ್ಲ, ಎಣ್ಣೆ ಕಡಿಮೆ ತಿಂತಾರೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡೇ ಮಾಡ್ಕೋಬೋದು. ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ ನಾನು. ನೋಡಿ, ಅದು ಚಟ್ಪಟ್ ಅಂತ ಸಿಡಿದ್ಮೇಲೆ ನೋಡಿ, ಆಲ್ರೆಡಿ ಸಾಸಿವೆ ಎಲ್ಲ ಭಾಳ ಫಾಸ್ಟಾಗಿ ಸುಳಿದಾವೆ, ದೊಡ್ಡ ದೊಡ್ಡ ಇದಾವೆ ಸ್ವಲ್ಪ, ಹಾಗಾಗಿ ಮೈಕೈಗೆಲ್ಲ ಸಿಡಿತಾ ಇದ್ವು ಅಷ್ಟು ಜೋರು. ನೋಡಿ ಅಲ್ಲೆಲ್ಲ ಸಿಡಿದಿದೆ. ಈ ಥರ ಸ್ವಲ್ಪ ನಾ ಇದ್ರ ಇದ್ವಿ ಅಂದರೆ, ಸಣ್ಣ ಇದ್ವು ಅಂದರೆ ಆ ಥರ ಆಗಂಗಿಲ್ಲ. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಕಂದು ಬಣ್ಣ ಬರಲಿ ತನಕ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಆಲ್ರೆಡಿ ಆಗಲೇ ಮಿಕ್ಸಿ ಮಾಡಲಿಕ್ಕೆ ತೋರಿಸಿದ್ನಲ್ಲ, ಅದನ್ನಿಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಇಟ್ಕೊಂಡು ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಖಾರ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಎರಡು ಮಿಕ್ ಕುಟ್ಟಿಟ್ಕೊಂಡಿದ್ದೆ, ಅದನ್ನೆರಡು ಹಾಕ್ತಾ ಇದ್ದೀನಿ ಅದಕ್ಕೆ. ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ತಾ ಇದ್ದೀನಿ ಆ ಈರುಳ್ಳಿ ಜೊತೆ. ಈ ವಿಡಿಯೋನ ಮಾಡಿ ತುಂಬ ದಿನ ಆಯಿತು, ಒಂದು ಹದಿನೈದು ದಿನ ಆಯಿತು. ನಾವು ಊರಿಗೆ ಹೋಗಿ ಬಂದು ಹದಿನೈದು ದಿನ ಆಯಿತು. ಆವಾಗಲೇ ತೊಗೊಂಬಂದು ಮಾಡಿದ್ವಿ, ಬಟ್ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ನೋಡಿ, ಇವಾಗ ಅರಿಶಿನ, ಆಮೇಲೆ ಇದಕ್ಕೆ ಸ್ವಲ್ಪ ಮಸಾಲ ಹಾಕ್ತಾ ಇದ್ದೀನಿ. ಬಟ್ ಮಸಾಲ ತಿಂತೀನಿ ಅಂದರೆ ಹಾಕಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಸ್ಕಿಪ್ ಮಾಡಿಬಿಡಿ. ಕ ಅರಿಶಿನ ಅಂತ ಹಾಕಿ. ಈ ಪಲ್ಯ ನಾನು ಮನೇಲಿ ಮಾಡಿಕೊಟ್ಟು ತಿಂದಿದ್ದಷ್ಟೇ ಗೊತ್ತಿತ್ತು, ನಾನು ಮಾಡಿರಲಿಲ್ಲ, ಬಟ್ ನೋಡಿದ್ದೆ. ಹಾಗಾಗಿ ಈ ಸರಿ ಬರೋವಾಗ ನಾನೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು ಫಸ್ಟ್ ಟೈಮು. ಬರೀ ನಮ್ಮ ಮನೇಲಿ ಮಾಡಿಕೊಡ್ತಿದ್ರು, ಈ ಥರ ಮಾಡಿದ್ದು ನೋಡಿದ್ದೆ, ನಮ್ಮ ಮನೆಯವ್ರು ಮಾಡಿದ್ದು ನೋಡಿದ್ದು ತಿಂತಾ ಇದ್ದೆ, ಬಟ್ ಮಾಡಿರಲಿಲ್ಲ. ಇವಾಗ ನೋಡಿ ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಅದನ್ನು ಇವಾಗ ನಾನು ಕಟ್ ಮಾಡಿಟ್ಟಿದ್ನಲ್ಲ ಕುಸುಬೆ ಎಲೆನ, ಅದನ್ನು ಪೂರ್ತಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಹಾಕಿದ್ರೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಆಮೇಲೆ ತಿನ್ನುವಾಗ ಸ್ವಲ್ಪ ಹಸಿ ಹಸಿ ಇರ್ತೈತಲ್ಲ, ಅದು ಫುಲ್ ಬೇ ಬೇಯಬೇಕು ಅದರಲ್ಲಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕೈಯಾಡಿಸ್ತಾ ಇರಿ. ಬರೀ ಮನೆಯವ್ರು ಮಾಡಿಕೊಟ್ಟಿದ್ದು ತಿಂದು ತಿಂದು ಸಹ ಇದು ಮಾಡಿರ್ತೀವಿ, ನಾವು ಮಾಡಿದಾಗ ತುಂಬ ಖುಷಿಯಾಗಿರುತ್ತೆ, ಯಾವುದೋ ಒಂದು ಹೊಸ ವೆರೈಟಿ ಮಾಡಿರ್ತೀವಿ ಅಂತ ಹೇಳಿ. ಬಟ್ ಪಲ್ಯ ಎಲ್ಲ ಥರದ್ದು ತಿಂದಿರ್ತೀವಿ, ಬಟ್ ಮಾಡಿರಂಗಿಲ್ಲ. ಬೇರೆ ಬೇರೆ ದಿನ ಮಾಡೋಂಥ ಮಾಡಿರ್ತೀವಿ. ಸೀಸನಲ್ಲಿ ಬಂದಿರ್ತದಲ್ಲ, ಸೀಸನಲ್ಲಿ ಬಂದಾಗ ಆಲ್ರೆಡಿ ಯಾರು ಮಾಡಿಬಿಟ್ಟಿರ್ತಾರೆ, ಹಾಗಾಗಿ ಓ ಈಗ ಮಾಡಿದಾರೆ ಬಿಡು ಅಂತ ಹೇಳಿ ತಿಂತಿರ್ತೀವಿ. ನೋಡಿ, ನೀರು ಬಿಡ್ತಾ ಇದೆ ಇದು, ನಾನು ಫ್ರೈ ಮಾಡ್ದಂಗೆಲ್ಲ ಈ ಥರ ಹಸಿ ಎಲ್ಲ ಹೋಗಬೇಕು, ನೀರೆಲ್ಲ ಬಿಡಬೇಕು. ಈ ಥರ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊತಾ ಇರಿ, ಕೈ ಬಿಡಬೇಡಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದಕ್ಕೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅದು ನೀವು ಜಾಸ್ತಿ ತಿನ್ನೋದ್ರ ಮೇಲೆ ಡಿಪೆಂಡು, ಉಪ್ಪು ಎಷ್ಟು ಬೇಕೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಸ್ವಲ್ಪ ನಾನು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ, ನಂದು ಉಪ್ಪು ಕಡಿಮೆ ಆಗಿರುತ್ತೆ. ಹಾಗಾಗಿ ನಮ್ಮ ಮನೆಗೆ ಅಡ್ಜಸ್ಟ್, ನಮ್ಮ ಮನೆ ಮತ್ತೆ ನಮ್ಮ ಮನೆಯವ್ರು ಬೇರೆ ಬಂದವರೆಲ್ಲ ಉಪ್ಪು ಕಡಿಮೆ ಆಗಿದೆ ಅಂತಿರ್ತಾರೆ. ನಾವು ನಿಮಗೆ ಎಷ್ಟು ಟೇಸ್ಟ್ ಎಷ್ಟಿರುತ್ತೋ ಅದ್ರ ಮೇಲೆ ಹಾಕ್ಕೊಳ್ಳಿ ಡಿಪೆಂಡೆನ್ಸು. ನೋಡಿ, ಉಪ್ಪು ಹಾಕ್ಕೊಂಡು ಕೈ ಆಡಿಸ್ತಾ ಇದ್ದೀನಿ ನಾನು. ಇದು ಉಪ್ಪು ಹಾಕಿದ ಮೇಲಂತೂ ಅದು ಸ್ವಲ್ಪ ನೀರು ಹೊಡಿತಾ ಇರ್ತೈತಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಬಾಡಿಸ್ಕೊತಾ ಇರಿ. ಯಾಕಂದರೆ ಅದು ಒಂದು ಎರಡು ಎರಡು ಮೂರು ನಿಮಿಷ ಅಂತೂ ಬೇಯಿಸ್ಕೊಳ್ಳೇಬೇಕು. ಯಾಕಂದರೆ ನೋಡಿ ಇವಾಗ ನೀರೆಲ್ಲ ಬಿಡ್ತಾ ಇದೆ, ಈ ಥರ ನೀರೆಲ್ಲ ಹೋಗಬೇಕಲ್ಲ, ಹಾಗಾಗಿ ನೀವು ಪೂರ್ತಿ ನೀಟಾಗಿ ಫ್ರೈ ಮಾಡ್ತಾನೆ ಇರಿ. ಈ ಸೀಸನ್ ಟೈಮಲ್ಲಿ ಯಾವುದು ಬರುತ್ತೋ ಅದನ್ನು ನಾವು ಮಾಡ್ಕೊಂಡು ತಿನ್ನಲೇ ತಿನ್ನಬೇಕು. ಯಾಕಂದರೆ ವರ್ಷಕ್ಕೊಂದು ಸಾರಿ ಅಂತಂದು ಹೇಳಿ ಮಾಡ್ಕೊಂಡು ತಿನ್ನಲೇಬೇಕಾಗತ್ತೆ. ಒಂದು ಸಾರಿನಾದರೂ ತೊಗೊಂಡು ತಿಂದ್ವಿ ಮಾಡ್ಕೊಂಡು ತಿಂದ್ವಿ ಅಂದರೆ ತುಂಬ ಟೇಸ್ಟ್ ಅನಿಸುತ್ತೆ, ಆಮೇಲೆ ಇಷ್ಟನೂ ಆಗುತ್ತೆ. ಪದೇ ಯಾಕಂದರೆ ಪದೇ ಪದೇ ಅಂತೂ ತಿಂದಿರಲ್ಲ, ಹಾಗಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ನೋಡಿ, ನೀರೆಲ್ಲ ಹೋಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಈ ಥರ ನೀಟಾಗಿ ನಾನು ಒಂದು ಸ್ವಲ್ಪ ಬಾಯಿ ಮುಚ್ಚಿಡ್ತಾ ಇದ್ದೀನಿ, ಯಾಕಂದರೆ ಅಳ್ಕೊಲಿ ಅಂತ ಹೇಳಿ. ಇವಾಗೆಲ್ಲ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ತಾನೇ ಅಳ್ಕೊಂಡಂಗಾಗಿರುತ್ತೆ, ಮೆತ್ತಗಾಗಿರುತ್ತೆ ಇನ್ನು. ಹಾಗಾಗಿ ನೋಡಿ ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಇದ್ದಂದ್ರೂ ಸಾಕು. ನಮ್ಮದು ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಜಾಸ್ತಿ, ಪ ನಮ್ಮ ಮನೆಯಲ್ಲಂತೂ ದಿನ ರೊಟ್ಟಿ ಮಾಡೇ ಮಾಡ್ತೀವಿ. ರೊಟ್ಟಿ ಜೊತೆ ಹಚ್ಕೊಂಡು ತಿಂದ್ರೆ ಸಾಕು. ಇದಕ್ಕೊಂದು ಮೆಣಸಿನ್ಕಾಯಿ ಜೊತೆಗೆ ಉಳ್ಳಾಗಡ್ಡಿ ಇದ್ದರೆ ಸಾಕು, ತುಂಬ ಟೇಸ್ಟಾಗಿ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ಬಿಡೋದೇ ಇಲ್ಲ ನೀವು. ಪ್ರತಿ ಸೀಸನ್ ಬಂದಾಗ ಒಮ್ಮೆ ಹೋಗಿ ಮಾರ್ಕೆಟಿಗೆ ಹೋಗಿ ತೊಗೊಂಬಂದಾದರೂ ತಿಂತೀರಾ. ನಮ್ಮದು ಹಳ್ಳಿಯಲ್ಲಿ ಅಂತೂ ಹೊಲಕ್ಕೆ ಹೊಲದಲ್ಲಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ಇದ್ದರೂ ನಾವು ಕಿತ್ಕೊಂಬಂದು ಜಾಸ್ತಿ, ಯಾರೋ ಹೊಲಕ್ಕೆ ಹೋದ್ರಂದ್ರೆ ಸಾಕು ಕಿತ್ಕೊಂಬರೋದು, ಮನೇಲಿ ಮಾಡೋದು. ಒಂದು ಹದಿನೈದು ದಿನ ಅಂತೂ ಕಂಟಿನ್ಯೂ ಇರುತ್ತೆ. ಯಾಕಂದರೆ ಒಬ್ಬರು ಹಿಂದೆ ಮುಂದೆ ಬಿತ್ತಿರ್ತಾರಲ್ಲ, ಹಾಗಾಗಿ ಒಮ್ಮೆಗೆ ಅಂತೂ ಬಂದಿರಲ್ಲ, ಹಿಂದೆ ಮುಂದೆ ಒಂದು ಎಂಟು ಹತ್ತು ದಿನ ಜಾ ಪರಕಾಗಿರುತ್ತೆ ಅವರಿಗೆ ಬಿತ್ತಿದ್ರೊಳಗೆ. ಅಷ್ಟರಲ್ಲಿ ಒಂದು ಹೊಲ ಬಿಟ್ಟರು ಒಂದು ಹೊಲ, ಯಾಕಂದ್ರೆ ಹಳ್ಳಿಯಾಗ ಎಲ್ಲರೂ ಯಾರ ಹೊಲದಲ್ಲಿ ಯಾರು ಕಿತ್ಕೊಂಡ್ರು ಬೈಯೋದಿಲ್ಲ.